ಅದು ಕಾಡಿನಲ್ಲಿ ವಾಸ ಮಾಡ್ತಾ ಇದ್ದಂತಹ ಜನರು ಕಾಡು ಪ್ರಾಣಿಗಳಿಂದ ರಕ್ಷಣೆಗಾಗಿ ಆಚರಿಸಿಕೊಂಡು ಬರ್ತಾ ಇದ್ದಂತಹ ಒಂದು ಆಚರಣೆ. ಒಂದು ಸಮುದಾಯದವರು ಮಾಡುವಂತಹ ಆಚರಣೆ ಈಗ ಬಹುತೇಕ ನಿಂತು ಹೋಗಿದೆಯಾದರೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದೆರಡು ಕಡೆಗಳಲ್ಲಿ ಈಗಲೂ ಕೂಡ ಜೀವಂತವಾಗಿದೆ. ಪುತ್ತೂರಿನ ಕಲ್ಲೇಗದಲ್ಲಿ ನಡೆಯುವಂತಹ ಕಲ್ಕುಡ ದೈವದ ನೇಮದಲ್ಲೂ ಕೂಡ ಈ ಆಚರಣೆ ಇದೆ. ಅಷ್ಟಕ್ಕೂ ಏನಿದು ಗೋಂದೋಳು ಪೂಜೆ, ಯಾರು ಈ ಪೂಜೆಯನ್ನ ಮಾಡ್ತಾರೆ ಅನ್ನುವಂತಹ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ.
ಹೀಗೆ ಕೈಯಲ್ಲಿ ದೀವಟಿಕೆ ಹಿಡಿದುಕೊಂಡು ವಿಶೇಷ ರೀತಿಯಾಗಿ ಹೆಜ್ಜೆ ಹಾಕುತ್ತಾ ನರ್ತಿಸ್ತಾ ಇರೋ ಇವರು ಮೂಲತಃ ಮಹಾರಾಷ್ಟ್ರದ ಜನರು. ನೂರಾರು ವರ್ಷಗಳಿಂದ ಇಲ್ಲಿಗೆ ಬಂದು ನೆಲೆಸಿರುವ ಇವರೆಲ್ಲ ಛತ್ರಪತಿ ಶಿವಾಜಿಯ ಮರಾಠ ವಂಶಸ್ಥರು. ಅನಾದಿ ಕಾಲದಲ್ಲಿ ಕಾಡಿನಲ್ಲಿ ವಾಸ ಮಾಡುತ್ತಿದ್ದ ಈ ಮರಾಠಿ ಜನಾಂಗದವರ ಪ್ರಮುಖ ಆರಾಧನೆಯ ದೇವಿ ಅಂದ್ರೆ ಅದು ಮಹಾಮಾಯಿ. ಮಹಾಮಾಯಿ ದೇವಿಗೆ ವರ್ಷಕ್ಕೊಂದು ಬಾರಿ ಇವರಿಂದ ವಿಶೇಷವಾದ ಗೋಂದೋಳು ಪೂಜೆ ನಡೆಸಲಾಗುತ್ತೆ. ಸಾಮಾನ್ಯವಾಗಿ ಈ ಗೋಂದೋಳು ಪೂಜೆ ಕಾಡು ಹಂದಿಯನ್ನ ಬೇಟೆಯಾಡಿ ಅದರ ಮಾಂಸದಿಂದ ಪದಾರ್ಥ ಮಾಡಿ ದೋಸೆಯ ಜೊತೆಗೆ ದೇವಿಗೆ ಸಮರ್ಪಿಸ್ತಾರೆ. ಆದರೆ ಈಗ ಕೆಲವೊಂದು ಕಾರಣದಿಂದ ಕಾಡು ಪ್ರಾಣಿಯ ಬೇಟೆಯಾಡದೆ ದೇವಿಗೆ ಬೇರೆ ಮಾಂಸದ ಪದಾರ್ಥ ಮಾಡಿ ದೋಸೆಯ ನೈವೇದ್ಯ ಸಮರ್ಪಿಸಲಾಗುತ್ತೆ. ಈ ವೇಳೆ ದೀವಟಿಕೆಯನ್ನ ಹಿಡಿದುಕೊಂಡು ಹದಿನೆಂಟು ಸುತ್ತುಗಳ ನೃತ್ಯವನ್ನ ಮಾಡುತ್ತಾ ದೇವಿಯನ್ನ ಸಂತೃಪ್ತಗೊಳಿಸುತ್ತಾರೆ. ಇದರಿಂದ ದೇವಿಯು ಸಂತೃಪ್ತಗೊಂಡು ಬರಬಹುದಾದ ಎಲ್ಲಾ ಸಂಕಷ್ಟದಿಂದ ಪಾರು ಮಾಡುತ್ತಾರೆ ಎನ್ನುವುದು ಇವರ ನಂಬಿಕೆ.
ಹೊರಗೆಯಿಂದ ಮಾಡುವುದು ನಾವು ಹಂದಿ ಕೋಳಿಯಲ್ಲಿ ಮಾಡುವುದು. ಅದಕ್ಕೆ ನಾವು ಮೊದಲು ದೇವಿಯ ಪೂಜೆ ಮಾಡುವ ಮೊದಲು ಭೈರವವನ್ನು ಸೇವೆ ಮಾಡಲಿಕ್ಕೆ ಉಂಟು. ಅದು ಸಂಜೆ ಆರು ಗಂಟೆಗೆ ನಾವು ಮಾಡುವುದು. ಮತ್ತು ಆರು ಗಂಟೆ ಭೈರವನ ಸೇವೆ ಮಾಡಿ ಮತ್ತು ದೇವಿನ ಗದ್ದಿಗೆಯನ್ನು ಅಲಂಕಾರ ಎಲ್ಲ ಮಾಡಿ ಮತ್ತು ದೇವಿಯ ಪೂಜೆ ಮಾಡಿ ಮತ್ತು ಆ ಪಾತ್ರಿ ದರ್ಶನ ಪಾತ್ರಿ ಒಂದು ಕುಟುಂಬದಲ್ಲಿ ಒಂದು ಪಾತ್ರಿ ಉಂಟು ನಮಗೆ. ಆ ಪಾತ್ರಿಗೆ ದರ್ಶನ ಬಂದು ಆ ನುಡಿಯೆಲ್ಲ ತಾಯಿ ಹೇಳುವುದು ನಮಗೆ.
ಊರಿನೆಲ್ಲ ಮಾರಿ ಎಲ್ಲ ಬಂದರೆ ಆ ತಾಯಿ ಎಲ್ಲ ಸರಿ ಮಾಡ್ತಾಳೆ ಅನ್ನೋದು ನಂಬಿಕೆ ಅಲ್ಲಿ. ಅದು ಜೀಟಿಗೆ ಹೇಳುದು ಅದಕ್ಕೆ. ಅದಕ್ಕೆ ಐದು ಜೀಟಿಗೆ ಪಂಚ ಜೀಟಿಗೆ ಹೇಳುದು ನಾವು. ಆ ಪಂಚ ಜೀಟಿಗೆದಲ್ಲಿ ಒಂಬತ್ತು ಸುತ್ತು ಬರಬೇಕು. ಆ ಸುತ್ತು ಮತ್ತು ಇಲ್ಲಿ ಹರಕೆ ಎಲ್ಲ ಹೇಳ್ತಾರೆ, ಎಣ್ಣೆ ತುಪ್ಪ ಅದಕ್ಕೆ ಜೀಟಿಗೆಗೆ. ನಮ್ಮ ಒಂದು ಕಷ್ಟ ಕಾಲ ಕಾಲು ನೋವು ಎಂತ ಬಂದರೆ ಆ ತಾಯಿಗೆ ಹರಕೆ ಹೇಳ್ತಾರೆ.
kallega kalkuda ದೈವಸ್ಥಾನದಲ್ಲೂ ಈ ಆಚರಣೆ ಚಾಲ್ತಿಯಲ್ಲಿದ್ದು, ಇಲ್ಲಿ ದೇವಕ್ರಿಯೆಯ ಮೂಲಕ ದೇವಿಗೆ ನೈವೇದ್ಯ ಸಮರ್ಪಿಸಲಾಗುತ್ತೆ. ದೇವಿಯ ಪೂಜೆಗೂ ಮೊದಲು ಸಂಜೆಯಲ್ಲಿ ಭೈರವ ಸೇವೆ ಆರಂಭಗೊಂಡು ದೇವಿಯ ಗದ್ದಿಗೆಗೆ ಅಲಂಕಾರ ಮಾಡಿ ಪೂಜೆಯ ಬಳಿಕ ಗೋಂದೋಳು ಪೂಜೆ ಆರಂಭಗೊಳ್ಳುತ್ತೆ. ಇಲ್ಲಿ ಈ ಪೂಜೆ ವಿಶೇಷವಾಗಿದ್ದು, ಭಕ್ತರು ಇವರು ನೃತ್ಯದಲ್ಲಿ ಉಪಯೋಗಿಸುವ ದೀವಟಿಕೆಗೆ ಎಣ್ಣೆ ತುಪ್ಪಗಳ ಹರಕೆ ಹೊತ್ತುಕೊಳ್ಳುತ್ತಾರೆ. ಕಲ್ಲೇಗದ ಕಲ್ಕುಡ ದೈವಸ್ಥಾನದಲ್ಲಿ ನಡೆಯುವ ಈ ಗೋಂದೋಳು ಪೂಜೆಯಲ್ಲಿ ಹರಕೆ ಹೇಳಿಕೊಂಡ್ರೆ ಬಹುತೇಕ ಎಲ್ಲವೂ ಸಿದ್ಧಿಯಾಗುತ್ತೆ ಅನ್ನೋ ನಂಬಿಕೆ ಭಕ್ತರಿಗೆ ಇದೆ. ಹೀಗಾಗಿ ಸಾವಿರಾರು ಜನ ಆಗಮಿಸುವ ಕಲ್ಲೇಗದ ಕಲ್ಕುಡ ದೈವ ಸನ್ನಿಧಿಯಲ್ಲಿ ಗೋಂದೋಳು ಪೂಜೆಯು ಮಹತ್ವ ಪಡೆದುಕೊಂಡಿದೆ.
ಭಾಳ ವಿಜೃಂಭಣೆಯಿಂದ ನಡೆಯುವಂಥ ಗೋಂದೋಲು ಸೇವೆ. ಆ ಗೋಂದೋಲು ಸೇವೆ ಮಹಾಮ್ಮಾಯಿ ದೇವಿಗೆ ನಡೆಯುವಂಥವು. ಜಾತ್ರೋತ್ಸವದ ನೇಮೋತ್ಸವದ ಸಂದರ್ಭದಲ್ಲಿ ಮೊದಲಿಗೆ ದೇವಕ್ರೀಡೆಯಲ್ಲಿ ಕ್ರಿಯೆಯಲ್ಲಿ ನಡೆಯುವಂಥದ್ದು. ಭಾಳ ಕಡೆ ಗೋಂದೋಲು ಸೇವೆ ಅಸುರ ಕ್ರಿಯೆಯಲ್ಲಿ ನಡೆಯುವಂಥದ್ದು. ಆದರೆ ಕಲ್ಲೇಗದಲ್ಲಿ ಭಾಳ ಜೈನ ಮನೆತನದ ಪ್ರಕಾರ ಗೋಂದೋಲು ಸೇವೆ ಆ ದೇವಕ್ರೀಡೆಯಲ್ಲಿ ಕ್ರಿಯೆಯಲ್ಲಿ ನಡೆಯುವಂಥದ್ದು ಭಾಳ ವಿಶೇಷತೆ. ಹಾಗೆ ಕಲ್ಕುಡ ಕಲ್ಲುರ್ಟಿ ಸಾನ್ನಿಧ್ಯದಲ್ಲಿ ಕೂಡ ಭಾಳ ವಿಶೇಷ. ಇಲ್ಲಿ ಏನು ಬಂದು ಪ್ರಾರ್ಥನೆಯನ್ನು ಮಾಡಿಕೊಳ್ತಾರೆ ಭಕ್ತಾದಿಗಳು, ಆ ಪ್ರಾರ್ಥನೆ ನೆರವೇರ್ತದೆ ಅಂತ ಹೇಳುವುದನ್ನು ಇವತ್ತು ಕೂಡ ನಾವು ಕಂಡುಕೊಂಡಿದ್ದೇವೆ.
ಮಹಾರಾಷ್ಟ್ರದಿಂದ ತುಳುನಾಡಿಗೆ ಬಂದು ಇಲ್ಲಿನ ಸಂಸ್ಕೃತಿಯ ಜೊತೆ ಬೆರೆತು ತಮ್ಮ ಸಂಸ್ಕೃತಿಯನ್ನ ಉಳಿಸಿಕೊಂಡ ಮರಾಠಿ ಜನಾಂಗದ ಈ ಆಚರಣೆ ನಿಜಕ್ಕೂ ವಿಶೇಷ. ಹಾಗಂತ ಈ ಪೂಜೆಯನ್ನ ನೆರವೇರಿಸಲು ಕೆಲವೊಂದು ಕುಟುಂಬಗಳಷ್ಟೇ ಉಳಿದಿದ್ದು, ಇಂದು ತುಳುನಾಡಿನ ಜನರಲ್ಲೂ ಗೋಂದೋಳು ಪೂಜೆಯ ಮಹತ್ವ ಸಾರ್ತಾ ಇರುವುದು ಶ್ಲಾಘನೀಯ. Sharath Puttur, Namma Kudla news twenty four into seven, Puttur.